ಮುಸ್ಲಿಮು, ಹಿಂದೂನು, ಕ್ರಿಶ್ಚಿಯನ್ನು ಈ ಥರ ಯಾವುದೇ ತಾರತಮ್ಯ ಭೇದ ಭಾವಗಳಿಲ್ಲದೆ ಮಕ್ಕಳು ನಾವೆಲ್ಲ ಒಂದೇ ಅನ್ನೋ ಭಾವನೆಯಿಂದ ಅವರು ವಿದ್ಯಾಭ್ಯಾಸವನ್ನು ಮಾಡಬೇಕು. ಹಾಗಾಗಿ ಅವರ ಉಡುಗೆ ತೊಡುಗೆಗಳಲ್ಲಿ ಮೇಲು ಕೀಳು ಅನ್ನೋ ಭಾವನೆ, ಬಡವ ಬಲ್ಲಿದ ಅನ್ನೋ ಭಾವನೆ ಬರಬಾರ್ದು, ಅದು ಎದ್ದು ಕಾಣುವ ಹಾಗಿರಬಾರ್ದು. ಅಂತಹ ಸಮವಸ್ತ್ರ ಸಮಿತಿಯನ್ನು ಜಾರಿಗೆ ತಂದರು. ಇದರ ಹಿಂದಿರುವಂತಹ ಘನ ಉದ್ದೇಶವನ್ನು ಅರ್ಥ ಮಾಡ್ಕೊಳ್ಬೇಕು. hijab ವಿಚಾರನೂ ಕೂಡ ಬಿ ಜೆ ಪಿ ಸರ್ಕಾರ ಬಂದಾಗ, ಇದು ಬೆಳಕಿಗೆ ಬಂದಾಗ ಅಥವಾ ದೊಡ್ಡ ಕಾಂಟ್ರವರ್ಸಿ ಆದಾಗ ಹೇಳಿದ್ದಿಷ್ಟೇ, ಸಮವಸ್ತ್ರ ಸಮಿತಿ ಅನ್ನೋದು ಬರೀ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇರೋದು, ಇಡೀ ಜಗತ್ತಿನಾದ್ಯಂತ ಇದೆ. ನಾನು ಶಾಲೆಗೆ ಹೋಗ್ಬೇಕಾದ್ರೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಎಲ್ಲರ ಹತ್ರ ಬಡವರ ಮಕ್ಕಳಿಗೂ ಕೂಡ ಶಾಲೆಗೆ ಸಮವಸ್ತ್ರ ಹೋಗೋದಕ್ಕೆ ಸಮ ಸಮವಸ್ತ್ರವನ್ನು ಖರೀದಿ ಮಾಡುವಂಥ ಶಕ್ತಿ ಇರೋಲ್ಲ ಅಂತ ಅವ್ರು ಅರ್ಥ ಮಾಡಿಕೊಂಡ್ರು. ನಮಗೆ ಉಚಿತವಾಗಿ ಸಮವಸ್ತ್ರವನ್ನು ಕೂಡ ಕೊಟ್ಟಿದ್ದರು, ಪಠ್ಯಪುಸ್ತಕವನ್ನು ಕೂಡ ಕೊಟ್ಟಿದ್ದರು. ಇದ್ರ ಹಿಂದಿರುವಂಥ ಉದ್ದೇಶ ಭೇದ ಭಾವವಿಲ್ಲದೆ ಸಮಾನ ಭಾವದ ಸಮಾನ ಮನಸ್ಥಿತಿಯಲ್ಲಿ ಒಂದು ಒಳ್ಳೆಯ ವಾತಾವರಣದಲ್ಲಿ ಮಕ್ಕಳು ಅವಿನಾಭಾವ ಸಂಬಂಧದಲ್ಲಿ ಕಲಿಬೇಕು ಅನ್ನೋದು ಉದ್ದೇಶವಾಗಿದೆ. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳು ಅರ್ಥ ಮಾಡಿಕೊಂಡ್ರೆ ಒಳ್ಳೆಯದು. ಇದ್ಯಾವುದೋ ಹಿಂದೂ ಮುಸ್ಲಿಂ ವಿಚಾರ ಅಲ್ಲ. ಟ್ವೆಲ್ತ್ ಆದ ನಂತರ ಅವ್ರು ಹಿಜಾಬಾರೋ ಹಾಕೊಳ್ಳಿ, ಸ್ಕಲ್ ಕ್ಯಾಪಾರೋ ಹಾಕೊಳ್ಳಿ, ಏನು ಬೇಕಾರೋ ಹಾಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾರೆ, ಅವ್ರ ಇಚ್ಛೆ ಅದು.